ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. Paper one and paper two T E T ಪರೀಕ್ಷೆ ಬರೀತಾ ಇರ್ತಕ್ಕಂತಹ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನೇನು ಕೆಲವೇ ದಿನಗಳಿರೋದ್ರಿಂದ ಸೊ ನಿಮ್ಮ ಪ್ರಿಪ್ರೇಷನ್ ಬಹಳ ಸ್ಪೀಡಾಗಿ ಹೋಗಬೇಕಾಗುತ್ತೆ. Because ಇದು ಒಂದು ಸಬ್ಜೆಕ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಲ್ಯಾಂಗ್ವೇಜ್ ಇರುತ್ತೆ, ಸೈ ಏನು ಸೈಕಾಲಜಿ ಇರುತ್ತೆ ಆ್ಯಂಡ್ ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ಇರುತ್ತೆ. ಪೇಪರ್ ಟೂನವ್ರಿಗೆ science, maths and social studies ಈ ಥರ. ಆ್ಯಂಡ್ ಪೇಪರ್ ಒನ್ ಅಂತ ಬಂದಾಗ ಫೈವ್ ಸಬ್ಜೆಕ್ಟ್ನ ನೀವು ಫೋಕಸ್ ಮಾಡಬೇಕಾಗುತ್ತೆ. ಅದು ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಸಿಲೆಬಸ್ ತುಂಬಾ ಇರೋದ್ರಿಂದ ಸೊ ಇಪ್ಪತ್ತು ದಿನಗಳನ್ನು ಬಹಳ ಸೂಕ್ಷ್ಮವಾಗಿ ಬಳಸ್ಕೊಳ್ಳಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಎರಿಕ್ಸನ್ ರವರ ಪ್ರಕಾರ ಪ್ರಾರಂಭಿಕ ಬಾಲ್ಯಾವಸ್ಥೆಯಲ್ಲಿ ಅಂದರೆ ಎರಡರಿಂದ ಆರು ವರ್ಷ ಮಕ್ಕಳು ತಮ್ಮ ಆಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವ ಮೂಲಕ ಮತ್ತು ಹೊಸ ಉದ್ದೇಶಗಳನ್ನು ರೂಪಿಸುವ ಮೂಲಕ ಯಾವ ಮನೋಸಾಮಾಜಿಕ ಸಂಘರ್ಷವನ್ನು ಪರಿಹರಿಸಲು ಪ್ರಯತ್ನಿಸುತ್ತಾರೆ ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆ ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ. ಇದಕ್ಕೆ ಆಪ್ಷನ್ಸ್ ನೋಡಿ ಇಲ್ಲಿ: ಪರಿಶ್ರಮ ವರ್ಸಸ್ ಕೀಳರಿಮೆ, ಆಪ್ಷನ್ ಎರಡು ವಿಶ್ವಾಸ ವರ್ಸಸ್ ಅಪನಂಬಿಕೆ, ಆಪ್ಷನ್ ಮೂರು ಸ್ವಾಯತ್ತತೆ ವರ್ಸಸ್ ನಾಚಿಕೆ ಮತ್ತು ಅನುಮಾನ, ಆಪ್ಷನ್ ನಾಲ್ಕು ಉಪಕ್ರಮ ವರ್ಸಸ್ ಅಪರಾಧ ಪ್ರಜ್ಞೆ ಅಂತ ಕೇಳಿದ್ದಾರೆ. ಸೊ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು ಉಪಕ್ರಮ ವರ್ಸಸ್ ಅಪರಾಧ ಪ್ರಜ್ಞೆ ಅನ್ನೋದು, ಇನಿಷಿಯೇಟಿವ್ ಪ್ಲ ವರ್ಸಸ್ ಗಿಲ್ಟ್ ಅಂತ. ಸೊ ಯಾಕೆ ನಾಲ್ಕನೇ ಆಯ್ಕೆ ಅಂತ ಹೇಳಿದ್ರೆ ಎರಿಕ್ಸನ್ ರವರ ಪ್ರಕಾರ ಪ್ರಾರಂಭಿಕ ಬಾಲ್ಯಾವಸ್ಥೆಯ ಒಂದು ಸಂಘರ್ಷ ಏನಿದೆ ಅಲ್ಲ, ಉಪಕ್ರಮ ವರ್ಸಸ್ ಅಪರಾಧ ಪ್ರಜ್ಞೆ ಆಗಿದೆ. ಸೊ ಈ ಒಂದು ಸ್ಟೇಜಲ್ಲಿ ಮಕ್ಕಳು ಆಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳೋದ್ರ ಮುಖಾಂತರ ಮತ್ತು ಹೊಸ ಉದ್ದೇಶಗಳನ್ನು ರೂಪಿಸೋದ್ರ ಮುಖಾಂತರ ತಮ್ಮ ಒಂದು ಉಪಕ್ರಮವನ್ನು ಅಂದರೆ ಇನಿಷಿಯೇಟ್ ತಗೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಬ್ರಾನ್ ಫೆನ್ ಬೆ ಬ್ರೆನ್ನರ್ನ ಪರಿಸರ ವ್ಯವಸ್ಥೆಯ, ಸೊ ಹೆಸರು ಇನ್ನೊಂದ್ಸಲ ನೋಡಿ, ಬ್ರಾನ್ ಫೆನ್ ಬ್ರೆನ್ ಬ್ರೆನ್ನರ್ ಅಂತ, ಬ್ರಾನ್ ಫೆನ್ ಬ್ರೆನ್ನರ್ ಅಂತ. ಇವರ ಒಂದು ಪರಿಸರ ವ್ಯವಸ್ಥೆಯ ಸಿದ್ಧಾಂತದಲ್ಲಿ ಮಗುವಿನ ಬೆಳವಣಿಗೆಯ ಮೇಲೆ ಪರೋಕ್ಷವಾಗಿ ಪ್ರಭಾವ ಬೀರುವ ತಂದೆಯ ಕೆಲಸದ ಸ್ಥಳ ಅಥವಾ ಪೋಷಕರ ಸಾಮಾಜಿಕ ಜಾಲಗಳು ಸೇರಿವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಬ್ರಾನ್ ಫೆನ್ ಬ್ರೆನ್ನರ್ನ ಒಂದು ಪರಿಸರ ವ್ಯವಸ್ಥೆಯ ಸಿದ್ಧಾಂತದಲ್ಲಿ ಮಗುವಿನ ಬೆಳವಣಿಗೆಯ ಮೇಲೆ ಪರೋಕ್ಷವಾಗಿ ಪ್ರಭಾವ ಬೀರುವ ತಂದೆಯ ಕೆಲಸದ ಸ್ಥಳ ಅಥವಾ ಪೋಷಕರ ಸಾಮಾಜಿಕ ಜಾಲಗಳು ಯಾವ ವ್ಯವಸ್ಥೆಗೆ ಸೇರಿವೆ ಅಂತ ಪ್ರಶ್ನೆ. ಸೊ ಇದಕ್ಕೆ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೇಳಿದ್ದಾರೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ ಆಪ್ಷನ್ ಎರಡು ಎಕೋಸಿಸ್ಟಮ್, ಆಪ್ಷನ್ ಎರಡು ಎಕೋಸಿಸ್ ಎಕೋಸಿಸ್ಟಮ್ ಎಕ್ಸೋಸಿಸ್ಟಮ್ ಅನ್ನೋದು ಸರಿಯಾದ ಆನ್ಸರ್ ಆಗಿದೆ. ಸಾರಿ, ಎಕೋಸಿಸ್ಟಮ್ ಅಲ್ಲದು ಎಕ್ಸೋಸಿಸ್ಟಮ್ ಅಂತ. ಸೊ ಇಲ್ಲಿ ಬ್ರಾನ್ಫೆನ್ ಬ್ರೆನ್ನರ್ನ ಒಂದು ಎಕೋ ಎಕ್ಸೋಸಿಸ್ಟಮ್ ಅಂತ ಹೇಳಿದ್ರೆ ಮಗು ಡೈರೆಕ್ಟಾಗಿ ಪಾರ್ಟಿಸಿಪೇಟ್ ಮಾಡದೆ, ಅಂದರೆ not directly participating ಮಾಡದೇ ಇರುವಂತಹ ಪರಿಸರಗಳು, ಆದರೆ ಅವು ಮಗುವಿನ ಒಂದು ಮೈಕ್ರೋ ಸಿಸ್ಟಮ್ ಮೇಲೆ ಇಂಡೈರೆಕ್ಟಾಗಿ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಪೋಷಕರ ಒಂದು ಕೆಲಸದ ಸ್ಥಳ ಅಥವಾ ಪೋಷಕರ ಒಂದು ಸಾಮಾಜಿಕ ಜಾಲಗಳು. ಸೊ ಹಾಗಾಗಿ ಎಕ್ಸೋಸಿಸ್ಟಮ್ ಆಪ್ಷನ್ ಎರಡು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟ್ ಕ್ವೆಶನ್, ಕೋಹ್ಲನ್ಬರ್ಗ್ನ ಒಂದು ನೈತಿಕ ಬೆಳವಣಿಗೆಯ ಸಿದ್ಧಾಂತದಲ್ಲಿ ಒಬ್ಬ ವಿದ್ಯಾರ್ಥಿಯು ಶಿಕ್ಷೆಯನ್ನು ತಪ್ಪಿಸಲು ಅಥವಾ ಪ್ರತಿಫಲವನ್ನು ಪಡೆಯಲು ನಿಯಮಗಳನ್ನು ಅನುಸರಿಸಿದರೆ ಅವನು ಯಾವ ಹಂತದಲ್ಲಿ ಇದ್ದಾನೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ಸಾಂಪ್ರದಾಯಿಕ ಹಂತ, ಸಾಂಪ್ರದಾಯಿಕೋತ್ತರ ಹಂತ, ಪೂರ್ವ ಸಾಂಪ್ರದಾಯಿಕ ಹಂತ, ಮೂರ್ತ ಕಾರ್ಯಾಚರಣೆಯ ಹಂತ ಅಂತ ಇದೆ. ಆಪ್ಷನ್ ಎರಡು ಸಾರಿ ಆಪ್ಷನ್ ಮೂರು ಇದಕ್ಕೆ ಸರಿಯಾದ ಆನ್ಸರ್ ಆಗುತ್ತೆ, ಪೂರ್ವ ಸಾಂಪ್ರದಾಯಿಕ ಹಂತ ಅಂತ. ಸೊ ಕೋಲನ್ಬರ್ಗ್ರವರ ಒಂದು ಪೂರ್ವ ಸಾಂಪ್ರದಾಯಿಕ ಹಂತದ ನೈತಿಕತೆ ಏನಿದೆ ಅಲ್ಲ, ಪರ್ಸನಲ್ ಕಾನ್ಸಿಕ್ವೆನ್ಸಸ್ ಅಂದರೆ ವೈಯಕ್ತಿಕ ಪರಿಣಾಮಗಳನ್ನು ಆಧರಿಸಿ ಏನು ಆಧಾರಿತವಾಗಿರುವಂಥದ್ದು. ಸೊ ಈ ಒಂದು ಸ್ಟೇಜಲ್ಲಿ ನಿಯಮಗಳೇನಿದಾವೆ ಬಾಹ್ಯವಾಗಿರುತ್ತೆ, ಎಕ್ಸ್ಟರ್ನಲ್ ಆಗಿರುತ್ತೆ ಆ್ಯಂಡ್ ವೈಯಕ್ತಿಕ ಅಗತ್ಯತೆಗಳಿಗೆ ರಿಲೇಟೆಡ್ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಮೂರು ಪೂರ್ವ ಸಾಂಪ್ರದಾಯಿಕ ಹಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಒಬ್ಬ ಶಿಕ್ಷಕರು ವಿದ್ಯಾರ್ಥಿಯ ತಪ್ಪುಗಳನ್ನು ಸರಿಪಡಿಸಲು ಪ್ರಯತ್ನಿಸುವ ಬದಲು ಆತನ ಅಪೂರ್ಣ ವಾಕ್ಯಗಳನ್ನು ತೆಗೆದುಕೊಂಡು ಅವುಗಳನ್ನು ಸರಿಯಾದ ವ್ಯಾಕರಣದೊಂದಿಗೆ ವಿಸ್ತರಿಸಿದರೆ ಇದು ಯಾವ ಭಾಷಾ ಬೆಳವಣಿಗೆಯ ತಂತ್ರವಾಗಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ ಸಾಮಾಜಿಕ ಸಾಂಸ್ಕೃತಿಕ ಮಧ್ಯಸ್ಥಿಕೆ, ವ್ಯಾಕರಣ ತರಬೇತಿ, ಮಾಹಿತಿ ಸಂಸ್ಕರಣೆ, ರೀಕಾಸ್ಟಿಂಗ್ ಮತ್ತು ವಿಸ್ತರಣೆ ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಏನ್ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ ನಾಲ್ಕು ರೀಕಾಸ್ಟಿಂಗ್ ಅಂಡ್ ವಿಸ್ತರಣೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ರೀಕಾಸ್ಟಿಂಗ್ ಅಂಡ್ ವಿಸ್ತರಣೆ. ಸೊ ರೀಕಾಸ್ಟಿಂಗ್ ಮತ್ತು ವಿಸ್ತರಣೆ ಅನ್ನೋದೇನಿದೆ ಭಾಷಾ ಬೆಳವಣಿಗೆಯನ್ನ, ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಅನ್ನ ಉತ್ತೇಜಿಸೋದಕ್ಕೆ ಇರ್ತಕ್ಕಂತಹ ಒಂದು ಟೆಕ್ನಿಕ್ಸ್ ಅಂತ ಹೇಳ್ಬೋದು. ಸೊ ಇಲ್ಲಿ ವಿಸ್ತರಣೆ ಅಂತ ಹೇಳಿದ್ರೆ ಮಗುವಿನ ಒಂದು ಅಪೂರ್ಣ ವಾಕ್ಯವನ್ನ, ಇನ್ಕ್ಲಾ ಇನ್ಕಂಪ್ಲೀಟ್ ಸೆಂಟೆನ್ಸ್ ಏನಿದೆ ಅದನ್ನ ಸರಿಯಾದ ವಾಕ್ಯ ವ್ಯಾಕರಣ ಜೊತೆಗೆ, ಕರೆಕ್ಟ್ ಗ್ರಾಮರ್ ಜೊತೆಗೆ ಅದನ್ನ ಎಕ್ಸ್ಪ್ಯಾಂಡ್ ಮಾಡೋದು, ವಿಸ್ತರಿಸೋದು. ಸೊ ಮಗುವಿನ ಮೇಲೆ ಜಾಸ್ತಿ ಒತ್ತಡವನ್ನ ಹೇರದೆ ಉತ್ತಮ ಮಾದರಿಯನ್ನ ನೀಡೋದಾಗಿರುತ್ತೆ. ಹಾಗಾಗಿ ಆಪ್ಷನ್ ನಾಲ್ಕು ರೀಕಾಸ್ಟಿಂಗ್ ಅಂಡ್ ಎಕ್ಸ್ಪೆನ್ಷನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಪ್ರಾರಂಭಿಕ ಬಾಲ್ಯಾವಸ್ಥೆಯಲ್ಲಿ ಮಕ್ಕಳು ತಮ್ಮ ಕೈಗಳಿಂದ ಸಣ್ಣ ವಸ್ತುಗಳನ್ನು ನಿಖರವಾಗಿ ಹಿಡಿಯಲು ಮತ್ತು ಬರೆಯಲು ಕಲಿಯುವಲ್ಲಿನ ಬೆಳವಣಿಗೆಯನ್ನ ಏನಂತ ಹೇಳಿ ಕರೀತಾರೆ ಅಂತ. ಅಂದ್ರೆ ಎರಡರಿಂದ ಆರು ವರ್ಷದ ಮಕ್ಕಳು ಅವರ ಕೈಗಳಿಂದ ಸಣ್ಣ ಸಣ್ಣ ವಸ್ತುಗಳನ್ನ ಬಹಳ ಪರ್ಫೆಕ್ಟ್ ಆಗಿ ಹಿಡ್ಕೊಳ್ಳೋದಿಕ್ಕೆ ಮತ್ತೆ ಬರೆಯೋದಕ್ಕೆ ಕಲಿತಾರೆ. ಆ ಒಂದು ಡೆವಲಪ್ಮೆಂಟ್ ಅನ್ನ ಏನಂತ ಹೇಳಿ ಕರೀತಾರೆ ಅಂತ ಪ್ರಶ್ನೆ. ಸೊ ಆಯ್ಕೆಗಳು ಇಲ್ಲಿ ಆಪ್ಷನ್ ಒಂದು ಸೂಕ್ಷ್ಮ ಮೋಟಾರ್ ಕೌಶಲ್ಯ, ಆಪ್ಷನ್ ಎರಡು ಸ್ಥೂಲ ಮೋಟಾರ್ ಕೌಶಲ್ಯ, ಆಪ್ಷನ್ ಮೂರು ಮಾಹಿತಿ ಸಂಸ್ಕರಣಾ ಕೌಶಲ್ಯ, ಆಪ್ಷನ್ ನಾಲ್ಕು ಪರಿಶ್ರಮ ಕೌಶಲ್ಯ ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಒಂದು ಫೈನ್ ಮೋಟಾರ್ ಸ್ಕಿಲ್ಸ್, ಅಂದ್ರೆ ಸೂಕ್ಷ್ಮ ಮೋಟಾರ್ ಕೌಶಲ್ಯ ಅನ್ನೋದು ಕನ್ನಡದಲ್ಲಿ. ಇದಕ್ಕೆ ಏನು ಹಂಗಂದ್ರೆ ಸೂಕ್ಷ್ಮ ಮೋಟಾರ್ ಕೌಶಲ್ಯಗಳು, ಫೈನ್ ಮೋಟಾರ್ ಸ್ಕಿಲ್ಸ್ ಅಂತ ಹೇಳಿದ್ರೆ ಕೈಗಳು, ಬೆರಳು ಮತ್ತು ಮಣಿಕಟ್ಟುಗಳ ಒಂದು ಸಣ್ಣ ಸ್ನಾಯುಗಳ ಸಮನ್ವಯ. ಅಂದರೆ ಕೈಗಳಾಗಿರ್ಬೋದು, ಬೆರಳುಗಳಾಗಿರ್ಬೋದು, ಈ ಸ್ಮಾಲ್ ಮಸಲ್ಸ್ನ ಒಂದು ಕೋಆರ್ಡಿನೇಷನ್ ಅಂತ ಹೇಳ್ತಾರೆ. ಸೊ ಸಣ್ಣ ಸಣ್ಣ ವಸ್ತುಗಳನ್ನು ಬಹಳ ಪರ್ಫೆಕ್ಟಾಗಿ ಹಿಡ್ಕೊಳ್ಳೋದು ಮತ್ತು ಬರೆಯೋದು ಇದರ ಒಂದು ಎಕ್ಸಾಂಪಲ್ಸ್ ಆಗಿರುತ್ತೆ, ಉದಾಹರಣೆಗಳಾಗಿರುತ್ತೆ. ಹಾಗಾಗಿ ಸೂಕ್ಷ್ಮ ಮೋಟಾರ್ ಕೌಶಲ್ಯ ಅಥವಾ ಫೈನ್ ಮೋಟಾರ್ ಸ್ಕಿಲ್ಸ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಆಲ್ಬರ್ಟ್ ಬಂಡೂರಾರವರ ಸಾಮಾಜಿಕ ಕಲಿಕಾ ಸಿದ್ಧಾಂತದ ಪ್ರಕಾರ ಮಕ್ಕಳು ಹೊಸ ನಡವಳಿಕೆಗಳನ್ನ ಹೇಗೆ ಕಲಿತಾರೆ ಅಂತ. ಸೊ ಆಲ್ಬರ್ಟ್ ಬಂಡೂರಾರವರ ಒಂದು ಸಿದ್ಧಾಂತ ಏನಿದೆ ಅಲ್ಲ, ಸೊ ಅವರ ಪ್ರಕಾರ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ನಡವಳಿಕೆಗಳನ್ನ ಕಲಿತಾ ಹೋಗ್ತಾರೆ ಮಕ್ಕಳು ಅನ್ನೋದು. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ಮೂರು, ಮಾದರಿಗಳನ್ನ ವೀಕ್ಷಿಸುವುದು ಮತ್ತು ಅನುಕರಿಸುವ ಮೂಲಕ, ಅಂದ್ರೆ ಮಾಡೆಲ್ಸ್ ಮತ್ತು ಮಾಡೆಲ್ಸ್ ಮಾಡೆಲ್ಸ್ ಆಗಿ ಅಬ್ಸರ್ವಿಂಗ್ ಅಂಡ್ ಇಮಿಟೇಟಿಂಗ್ ಅನ್ನೋದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಪ್ರಾರಂಭಿಕ ಬಾಲ್ಯಾವಸ್ಥೆಯ ಮಕ್ಕಳಲ್ಲಿ ಅಹಂ ಕೇಂದ್ರಿತ ಆಲೋಚನೆಯನ್ನ ಕಡಿಮೆ ಮಾಡಲು ಅತ್ಯಂತ ಪರಿಣಾಮಕಾರಿ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಸೊ ಪ್ರಾರಂಭಿಕ ಬಾಲ್ಯಾವಸ್ಥೆ ಅಂದರೆ ಎರಡರಿಂದ ಆರು ವರ್ಷ. ಸೊ ಅಂಥ ಮಕ್ಕಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ಈಗೋಸೆಂಟ್ರಿಕ್ ಅನ್ನೋದು ಬಂದ್ಬಿಟ್ಟಿರುತ್ತೆ. ಸೊ ಅದನ್ನ ಕಡಿಮೆ ಮಾಡೋದಕ್ಕೆ ಯಾವ ರೀತಿ ಮೆಥಡನ್ನು ನಾವು ಬಳಸಬೇಕು ಅಂತ ಹೇಳ್ಬಿಟ್ಟು. ಸೊ ಆಯ್ಕೆ ನೋಡಿ ಇಲ್ಲಿ, ಆಯ್ಕೆ ಒಂದು ಪಾತ್ರಾಭಿನಯದ ಆಟಗಳು, ಆಯ್ಕೆ ಎರಡು ಅವರನ್ನ ಬೇರೆ ಮಕ್ಕಳಿಂದ ಪ್ರತ್ಯೇಕ ಮಾಡುವುದು, ಆಯ್ಕೆ ಮೂರು ಅಮೂರ್ತ ತಾರ್ಕಿಕತೆಗಾಗಿ ಪರೀಕ್ಷೆಗಳನ್ನು ನೀಡೋದು, ಆಯ್ಕೆ ನಾಲ್ಕು ಕೇವಲ ಉಪನ್ಯಾಸದ ಮೂಲಕ ತಿಳಿಸೋದು ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂದ್ರೆ ಈ ಪ್ರಶ್ನೆಗೆ ಆಯ್ಕೆ ಒಂದು ನೋಡಿ ಇಲ್ಲಿ, ಪಾತ್ರಾಭಿನಯದ ಆಟಗಳು ಮತ್ತು ಸಹಕಾರಿ ಆಟವನ್ನ ಉತ್ತೇಜಿಸೋದು ಅಂತ ಹೇಳಿ. ಸೊ ಈ ಈಗೋಸೆಂಟ್ರಿಕ್ ಅನ್ನೋದೇನಿದೆ ಅಲ್ಲ, ಈ ಒಂದು ಆಲೋಚನೆ ಬೇರೆ ಬೇರೆ ದೃಷ್ಟಿಕೋನಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಹೋಗುತ್ತೆ. ಸೊ ಈ ರೋಲ್ ಪ್ಲೇಯಿಂಗ್ ಗೇಮ್ಸ್ ಮತ್ತೆ ಈ ಕೋಆಪರೇಟಿವ್ ಪ್ಲೇ ಏನಿದೆ, ಬೇರೆ ಮಕ್ಕಳ ಮಕ್ಕಳಿಗೆ ಬೇರೆ ಪಾತ್ರಗಳನ್ನ ತಗೋ ತಗೊಳ್ಳೋದಕ್ಕೆ ಮತ್ತೆ ಈ ಒಂದು ಸೋಷಿಯಲ್ ಸ್ಕಿಲ್ಗಳನ್ನ ಬೆಳೆಸ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಈ ಮುಖ ಈ ಒಂದು ಆಲೋಚನೆಯನ್ನ ಕಡಿಮೆ ಮಾಡ್ತಾ ಹೋಗುತ್ತೆ ಅನ್ನೋದು. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಮಧ್ಯಮ ಬಾಲ್ಯಾವಸ್ಥೆಯಲ್ಲಿನ ಒಬ್ಬ ವಿದ್ಯಾರ್ಥಿಯು ತನ್ನ ಸ್ನೇಹಿತರಿಂದ ತಿರಸ್ಕರಿಸಲ್ಪಟ್ಟಿದ್ದರೆ ಅವನಿಗೆ ಶಿಕ್ಷಕರು ಯಾವ ರೀತಿಯ ಸಾಮಾಜಿಕ ಕೌಶಲ್ಯವನ್ನ ತರಬೇತಿ ನೀಡಬೇಕು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಆಯ್ಕೆ ಒಂದು ಸಂವೇದನಾ ಚಾಲಕ ಪ್ರತಿಕ್ರಿಯೆ, ಆಯ್ಕೆ ಎರಡು ಸಮಸ್ಯೆ ಪರಿಹರಿಸುವ ಕೌಶಲ್ಯಗಳು, ಆಯ್ಕೆ ಮೂರು ಕೇವಲ ಶೈಕ್ಷಣಿಕ ನೆನಪಿನ ಕೌಶಲ್ಯಗಳು, ಆಯ್ಕೆ ನಾಲ್ಕು ಸ್ಥೂಲ ಮೋಟಾರ್ ಕೌಶಲ್ಯಗಳು ಅಂತ. ಸೊ ಇದಕ್ಕೆ ಆಪ್ಷನ್ ಎರಡು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ, ಸಮಸ್ಯೆ ಪರಿಹರಿಸುವಂತಹ ಒಂದು ಕೌಶಲ್ಯಗಳು, ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಅಂತ. ಈ ರಿಜೆಕ್ಟೆಡ್ ಸ್ಟೂಡೆಂಟ್ಸ್ ಏನಿದ್ದಾರೆ ಸಾಮಾನ್ಯವಾಗಿ ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳೋದು ಮತ್ತೆ ಸಾಮಾಜಿಕ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಕಷ್ಟಪಡ್ತಾ ಇರ್ತಾರೆ, ಸೋಷಿಯಲ್ ಪ್ರಾಬ್ಲಮ್ ಸಾಲ್ವಿಂಗ್. ಸೊ ಅವರಿಗೆ ಸಮಸ್ಯೆ ಪರಿಹರಿಸ್ತಕ್ಕಂತಹ ಒಂದು ಕೌಶಲ್ಯಗಳು ಮತ್ತೆ ಭಾವನೆಗಳನ್ನ ನಿಯಂತ್ರಿಸ್ತಕ್ಕಂತಹ ಒಂದು ಕೌಶಲ್ಯಗಳನ್ನ ತರಬೇತಿ ನೀಡೋದು ಬಹಳನೇ ಅಗತ್ಯ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ನೆಕ್ಸ್ಟ್ ಕ್ವೆಶನ್, ಮಧ್ಯಮ ಬಾಲ್ಯಾವಸ್ಥೆಯಲ್ಲಿ ಸಮಾನತೆ ಮತ್ತು ನ್ಯಾಯ ಆಧಾರದ ಮೇಲೆ ನೈತಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವು ಕೋಹ್ಲನ್ಬರ್ಗ್ನ ಯಾವ ನೈತಿಕ ಹಂತಕ್ಕೆ ಸೇರಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಮಧ್ಯಮ ಬಾಲ್ಯಾವಸ್ಥೆ ಅಂತ ಬಂದಾಗ six to twelve years. So ಇಲ್ಲಿ ಸಮಾನತೆ ಮತ್ತು ಈ ನ್ಯಾಯ ಅಂದರೆ ಈಕ್ವಿಟಿ ಆ್ಯಂಡ್ ಜಸ್ಟಿಸ್ ಇವುಗಳ ಒಂದು ಆಧಾರದ ಮೇಲೆ ನೈತಿಕ ನಿರ್ಧಾರಗಳನ್ನು ತಗೊಳ್ತಕ್ಕಂತಹ ಒಂದು ಸಾಮರ್ಥ್ಯ ಇವರ ಒಂದು ಯಾವ ಹಂತಕ್ಕೆ ಸಂಬಂಧಪಟ್ಟಿದೆ ಅಥವಾ ಸೇರಿದೆ ಅಂತ ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಆಪ್ಷನ್ ಎರಡು ನೋಡಿ, ಸಾಂಪ್ರದಾಯಿಕೋತ್ತರ ಹಂತ ಅನ್ನೋದು ಆನ್ಸರ್ ಆಗುತ್ತೆ, ಆಯ್ತಾ? ಸೊ ಈ ಒಂದು ಈಕ್ವಿಟಿ ಆ್ಯಂಡ್ ಜಸ್ಟಿಸ್ನ ಒಂದು ಆಧಾರದ ಮೇಲೆ ನೈತಿಕ ನಿರ್ಧಾರಗಳನ್ನ ತಗೋ ತೆಗೋ ತಗೊಳ್ಳೋದು ಕೋಲನ್ಬರ್ಗ್ರವರ ಒಂದು ಸಾಂಪ್ರದಾಯಿಕ ಹಂತದ ಲಕ್ಷಣ ಅಂತ ಹೇಳ್ಬೋದು. ಇದು ಪರ್ಸ್ನಲಿ ಅಂದರೆ ವೈಯಕ್ತಿಕವಾಗಿ ಆಯ್ಕೆ ಮಾಡಿದಂತಹ ಒಂದು ಸಾರ್ವತ್ರಿಕ ಮಾನವ ಹಕ್ಕುಗಳನ್ನು ಆಧರಿಸಿದಂತಹ ಒಂದು ಆ ತತ್ವಗಳನ್ನು ಇದು ಒಳಗೊಂಡಿರುತ್ತೆ. ಹಾಗಾಗಿ ಆಪ್ಷನ್ ಎರಡು ಸಾಂಪ್ರದಾಯಿಕೋತ್ತರ ಹಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಪ್ರಾರಂಭಿಕ ಬಾಲ್ಯಾವಸ್ಥೆಯಲ್ಲಿನ ಒಬ್ಬ ಮಗುವಿಗೆ ತನ್ನದೇ ಆದ ಆಟಿಕೆಗಳನ್ನು ಸ್ವತಂತ್ರವಾಗಿ ಆಯ್ಕೆ ಮಾಡಲು ಮತ್ತು ಬಳಸಲು ಅವಕಾಶ ನೀಡಿ ನೀಡೋದ್ರಿಂದ ಎರಿಕ್ಸನ್ ರವರ ಪ್ರಕಾರ ಯಾವ ಕೌಶಲ್ಯವನ್ನು ಬೆಂಬಲಿಸಿದಂತಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ ಮೊದಲನೇದು ಉಪಕ್ರಮ ಅಂದರೆ ಇನಿಷಿಯೇಟಿವ್, ಎರಡನೇದು ಸ್ವಾಯತ್ತತೆ, ಮೂರನೇದು ಪರಿಶ್ರಮ, ನಾಲ್ಕನೇದು ಅನುಮಾನ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಈ ಒಂದು ಪ್ರಶ್ನೆಗೆ ಆಯ್ಕೆ ಎರಡು ಸ್ವಾಯತ್ತತೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಎರಿಕ್ಸನ್ ರವರ ಪ್ರಕಾರ ಈ ಒಂದು ಪ್ರಾರಂಭಿಕ ಬಾಲ್ಯಾವಸ್ಥೆ ಏನಿದೆ ಅಲ್ಲ, ಸೊ ಇಲ್ಲಿ ಸಂಘರ್ಷ ಅನ್ನೋದು ಸ್ವಾಯತ್ತತೆ ವರ್ಸಸ್ ನಾಚಿಕೆ ಮತ್ತು ಅನುಮಾನ ಆಗಿರುವಂಥದ್ದು. ಸೊ ಮಕ್ಕಳಿಗೆ ಅವ್ರದ್ದೇ ಆಗಿರ್ತಕ್ಕಂತಹ ಕೆಲವೊಂದು ಆಪ್ಷನ್ಸ್ಗಳನ್ನು ಅಥವಾ ಆಯ್ಕೆಗಳನ್ನು, ಕೆಲಸವನ್ನು ಮಾಡೋದಕ್ಕೆ ಅವಕಾಶ ಕೊಡೋದ್ರಿಂದ ಅವರ ಒಂದು ಸ್ವಾಯತ್ತತೆಯ ಭಾವನೆಯನ್ನು ನಾವು ಏನು ಮಾಡ್ದಂಗೆ ಆಗುತ್ತೆ, ಅಪ್ರಿಷಿಯೇಟ್ ಮಾಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಎರಡು ಸ್ವಾಯತ್ತತೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.